ಇಲ್ಲಿ ಏನ್ ನಾನು ಹೇಳ್ತೀನಿ ಅಂತಂದ್ರೆ, ನೀವು ಬರೋ ವರ್ಷನೇ ಮಾಡಿದ್ರೆ ನಮ್ಮ ರೇಸ್ಕ 500 ಜೊತೆ ಬರ್ತವೆ. ಅರ್ಥ ಮಾಡ್ರಪ್ಪ, 500 ಬರ್ತವ, 1000 ಬರ್ತವೆ. 101 ಜೊತೆ ನಾನು ಮಾತು ಕೊಟ್ಟಿದ್ದೀನಿ. ನನ್ನ ಮಾತು ನಾನು ಉಳ್ಕೊಂತೀನಿ, ನಿಮ್ಮ ಮಾತು ನೀವು ಉಳ್ಕೊಂಡ್ರೆ ಬರೋ ವರ್ಷ ಕುಡ್ಸ್ಕೊಳ್ತೀನಿ. దేవుని పనికి ఎవరు పెద్దోడు కాదు, ఎవరు చిన్నోడు కాదు. అయినా ಇವತ್ತೇ ಮದ್ದೂರಮ್ಮನ ಮುಂದೆನೆ ಮಾತು, ಬರೋ ವರ್ಷ ಕುರ್ಚ್ಕ ನನ್ನ ಕೈಯಾಗಿದ್ದು ದನ ತರ್ಸಾಕ ಎಷ್ಟೇ ಖರ್ಚಾಗ್ಲಿ ನಾನು ಇವತ್ತೇ ಮಾತು ಕೊಡ್ತಾ ಇದ್ದೀನಿ. 101 ಜೊತೆ, 101 ಎತ್ತಲ್ಲ, 101 ಜೊತೆ, 202 ಎತ್ತು. ಅರ್ಥ ಆಯ್ತಾ? ಕುರ್ಜ್ಕ ಹೊಸ ಬಟ್ಟೆಗಳು ಹೊಲ್ಸ್ಬೇಕು, ಕುರ್ಜ್ಕ ಕೆಲವೊಂದು ಸಾಮಗ್ರಿಗಳು ಮಾಡ್ಬೇಕಂದ್ರು ದಯವಿಟ್ಟು ಗ್ರಾಮದವ್ರು ಎಲ್ರೂನು ದಾನಿಗಳು ಕೊಟ್ಟೋದು ತಕೊಳ್ರಿ, ನೀವೂನು ಮಾಡ್ರಿ. ಏನ್ ಹೇಳ್ತೀನಿ ಅಂತಂದ್ರೆ, ಭಗವಂತನ ಕಾರ್ಯ ಅಂತ ಮಾಡಿದವಾಗ ಒಗ್ಗಟ್ಟಿರ್ಬೇಕು. ಒಗ್ಗಟ್ಟು ಅನ್ನೋದಕ್ಕನ್ನ ನಿಸ್ವಾರ್ಥ ಸೇವೆ ಇರ್ಬೇಕು. ನಿಸ್ವಾರ್ಥ ಸೇವೆ ಅಂದ್ರೆ ಗೊತ್ತಾ? ನಿಸ್ವಾರ್ಥ ಸೇವೆ ಅಂದ್ರೆ ಗೊತ್ತಾ? ಏನ್ ಹೇಳ್ರಿ? ಏನು 10 ಪೈಸಾ ಇದ್ರಲ್ಲಿ ಮುಟ್ಟಿದ್ರೆ ಯಾರು ಉದ್ಧಾರಕ್ಕಾಗಲ್ಲ. ಆ ಅಮ್ಮನ ಯಾರನ್ನು ಬಿಡಲ್ಲ. ಇದು ಬರ್ದಿಕ್ಕೊಳ್ರಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾರಾನ 10 ರೂಪಾಯಿ ಕೊಟ್ರೆ 10 ರೂಪಾಯಿ ತಕೊಂಬಂದ್ ಅಲ್ಲಿ ಬಿಸಾಕ್ರಿ, ಅದನ್ನ ಎತ್ಕೊಂಡೋಗಿ ಜೋಪಾಗಿ ಇಟ್ಕೊಂಡ್ರಿ, ಯಾವನು ಉದ್ಧಾರಕ್ಕಾಗಲ್ಲ. ಇಲ್ಲಿ ಕುರ್ಚಿ ಮೇಲೆ ನಿಂತ್ಕೊಂಡು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಕಾರ್ಯಗಳು ಮಾಡಿದ್ದೀನಿ, ನಾನು ಮಾಡಿರೋದಕ್ಕೆ ನಾನು ಹೇಳ್ತಾ ಇರೋದು. ಆ ಅಮ್ಮನ ಕಾರ್ಯ ಅಂತ ಮಾಡಿದಾಗ 10 ರೂಪಾಯಿ ಕೊಡ್ಲಿ ಯಾರನ್ನಾಗ್ಲಿ, 10 ರೂಪಾಯಿ ಚಿನ್ನರ್ తీసుకోಪ್ಪ ಅನ್ಬೇಕು. 10 రూపాయలు ఇట్లా వాళ్ళు ఇచ్చిండారు, ఖాళీ 10 రూపాయలు, 10,000 కాదు, 10 లక్షలు కాదు, 10 రూపాయలు కూడాను లెక్కిచ్చిస్తే ఆ అమ్మ మీకెవడు కాస్తుంది. జై హಳ್ಳಿಕಾರ್, ಜೈ ಮದ್ದೂರಮ್ಮ. ಸಿಂಗನಗರ ಕುರ್ಜ್ಕ ಪೋನಪ್ಪ.
ಯಾಕಂತ ಹೇಳಿದ್ರೆ ನಮ್ಮ ಸಂತೋಷ್ ಅವ್ರ ಬಗ್ಗೆ ಒಂದ್ ಎರಡು ಮಾತು ಹೇಳಲೇಬೇಕು. ಅದೇನೋ ಗೊತ್ತಿಲ್ಲ, ಸಿಂಗೇನಗರದ ಕುರ್ಚಿ ಬಗ್ಗೆ ಅಪಾರವಾದ ಪ್ರೀತಿ ಇಟ್ಕೊಂಡಿದ್ದಾರೆ. ಇಡೀ ಇವತ್ತು ರಾಜ್ಯಾದ್ಯಂತ ನಮ್ಮ ಹುಸ್ಕೂರಲ್ಲಿ ತೇರಲ್ಲಿ ಇವ್ರು ಬಂದಿರೋದು ನಿಜವಾಗ್ಲೂ ನಮ್ಗೆ ಒಂದು ಬಹಳ ಯಶಸ್ವಿ ಆಗಿದೆ. ಹಾಗಾಗಿ ಆ ತಾಯಿ ಮದ್ದೂರಮ್ಮ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ಇದೇ ರೀತಿ ಇವ್ರ ಸಹಕಾರ ಇವರು ಇದು ನಮ್ಮೂರಿನ ಮೇಲೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ತಾಯಿ ಮದ್ದೂರಮ್ಮ ಹೇಳಿದ್ದಾರೆ, ಈ ಸಾರಿ ಬರೋ ಸಾರಿ ನಾನು 101 ಎತ್ತುಗಳನ್ನ ಇವ್ರು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ಇದಕ್ಕಿನ್ನ ಸಂತೋಷ ಎನ್ನಬೇಕು. ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್. ಅವ್ರಿಗೆ ಒಳ್ಳೇದಾಗ್ಲಿ. ಆ ತಾಯಿ ಮದ್ದೂರಮ್ಮ ಮತ್ತೆ ಅವ್ರಿಗೆ ಒಳ್ಳೇದ್ ಮಾಡಿ. ಬರೋ ತಾಯಿ ಮದ್ದೂರಮ್ಮ ನಮ್ಗೆಲ್ಲ ಒಳ್ಳೇದ್ ಮಾಡಿದೆ. ಯಾವ ತೊಂದರೆ ಇಲ್ದಿರ ಕರ್ಕೊಂಡೋಗಿ ಮತ್ತೆ ನಮ್ಮೂರು ಕರ್ಕೊಂಡ್ ಬಂದು ಬಿಟ್ಟಿದ್ದಾಳೆ. ಆ ಅಮ್ಮನ್ಗೆ ಇದಕ್ಕಿನ್ನ ಸಂತೋಷ ಇನ್ನೇನ್ ಬೇಕು? ಮತ್ತೆ ಬರೋ ವರ್ಷ ನಾನು ಮಾಡೋಣ. 101 ಎತ್ತುಗಳು ಇಡೀ ಇಡೀ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ನಮ್ಮೂರು ಕುರ್ಚಲ್ಲಿ ಇರ್ತದೆ. ಆ ಸಂತೋಷವನ್ನ ಎಲ್ಲ ನೋಡಿ ನಾವು ಖುಷಿ ಪಡಬೇಕಾಗ್ತದೆ.
ಇಲ್ಲಿ ಏನ್ ನಾನು ಹೇಳ್ತೀನಿ ಅಂತಂದ್ರೆ, ನೀವು ಬರೋ ವರ್ಷನೇ ಮಾಡಿದ್ರೆ ನಮ್ಮ ರೇಸ್ಕ 500 ಜೊತೆ ಬರ್ತವೆ.
ಅರ್ಥ ಮಾಡ್ರಪ್ಪ. 500 ಬರ್ತಾವ, 1000 ಬರ್ತದ. 101 ಜೊತೆ ನಾನು ಮಾತು ಕೊಟ್ಟಿದ್ದೀನಿ. ನನ್ನ ಮಾತು ನಾನು ಉಳ್ಸ್ಕೊಂತೀನಿ, ನಿಮ್ ಮಾತು ನೀವು ಉಳ್ಸ್ಕೊಂಡ್ರೆ ಬರೋ ವರ್ಷ ಕುಡ್ಸ್ಕಟ್ರಿ. ಎರಡು ಉಂಡವ ನಾನಿಲ್ಲನ ಇವ್ నువ్వు ಉಳಿಸ್ಕೋ మాట. వచ్చే ఏడాది ఎంతే బాధ కానీ లేదా నా జతలను రాండి, ఎవరో ఉండే వాళ్ళ దగ్గర నేను తీసిస్తాను, నా చేతిలో నేను ఇస్తాను. ఇప్పుడు దేవుని పనికి ఎవరు పెద్దోడు కాదు, ఎవరు చిన్నోడు కాదు. అయినా ಇವತ್ತೇ ಮದ್ದೂರಮ್ಮನ ಮುಂದೆನೆ ಮಾತು, ಬರೋ ವರ್ಷ ಕುರ್ಚ್ಕ ನಾನು ಕೈಯಾಗಿದ್ದು ದನ ತರ್ಸಾಕ ಎಷ್ಟೇ ಖರ್ಚಾಗ್ಲಿ ನಾನು ಇವತ್ತೇ ಮಾತು ಕೊಡ್ತಾ ಇದ್ದೀನಿ. 101 ಜೊತೆ, 101 ಎತ್ತಲ್ಲ, 101 ಜೊತೆ, 202 ಎತ್ತು. ಅರ್ಥ ಆಯ್ತಾ? ಆ ಕಾರಣಕ್ಕ ನೀವು ಊರವರು ಯಾರೇ ಆಗ್ಲಿ 10 ರೂಪಾಯಿ ಕೊಡ್ಲಿ ಭಗವಂತನ ಕಾರ್ಯಕ್ಕ ತಕೊಂಡು ಕುರ್ಜ್ ಮಾಡ್ರಿ. ಊರಲ್ಲಿರೋರು ನಿಮ್ಮ ಅಕ್ಕಿದು ನಿಮ್ಗ್ ಬೇಕಾಗಿರೋದಿದು ಆ ಅಮ್ಮನಿಗೆ ನೀವು ಮಾಡ್ಬೇಕು. ಮನೆಗೆ ಇಷ್ಟ ಅಂತ ವರಕಾಸು ಹಾಕಿ ಮಾಡ್ರಿ, ಯಾಕಾಗಲ್ಲ ಕುರ್ಚು ಏಮನ ಅಂದ್ರೂನು ಇಟ್ಲದೆ ಅಟ್ಲದೆ ಜಾತಿ ಭೇದ ಏನಿಲ್ಲ. ಮದ್ದೂರಮ್ಮನಿಗೆ ಎಲ್ರೂ ಒಂದೇ, ಎಲ್ರೂ ಮಕ್ಕಳೇ ನಾವು, ಹೌದಾ ಅನಿಲನ? ఇవిడే మాట మీరు వచ్చే ఏడాది కుర్చు కడితే 101 జాతి ఎద్దులు నేను ఎత్తుకొని వచ్చేది అయినా అది నువ్వు చెప్తువే చేస్తాము, ಬೇರೆ ಬೇಡ ಬರೋ ವರ್ಷನೇ ಅಂತೀವಿ పోదాము. ఇంకా దానిలు మస్తుగా ఉండారు, అర్థం చేసుకో. ఎవరో ఇస్తాడు, అవునా లేదా? దేవుని కార్యం అంటే ఎవడునూ లేదని 10,000 ఇచ్చేవాడు 10 రూపాయలన్నా ఇన్ని 1000 రూపాయలు తీసుకొని చేస్తాం. ఏనా ಮೇನ್ ನಿಮ್ಮೂರಾಗಿರೋ ಲೀಡರ್ಗಳಿಗೆ ನಾನು ಹೇಳೋದು, ದಯವಿಟ್ಟು ಸಹಕಾರ ಮಾಡ್ರಿ ಇದ್ರಕ್ಕೆಲ್ಲನೂ ಕಾರ್ಯಕ್ಕ ಎಲ್ರೂನು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಕಾರ್ಯಗಳು ಎಲ್ರನಿಕ ಮಾಡ್ತಕ್ಕಂಥದ್ದಲ್ಲ ಇದು. ಯಾಕಂದ್ರೆ ವರ್ಷಕ್ಕೊಂದು ಹಬ್ಬ ಮಾಡೋದು ಇದು, ಹೌದಾ? ನಾನು ಅವತ್ತು ಹೇಳ್ದೆ, ಈ ಊರಲ್ಲಿ ಒಂದು ಅಂಗಡಿ ಬೇಕಾದ್ರೂ ಇಲ್ಲಪ್ಪ, ಬೇರೆ ಊರುಗಳಿಗೆಲ್ಲ ಕಮರ್ಷಿಯಲ್ಗಳವೆ, ಸಿಂಗೇನಗರ ಕುರ್ಜುಕ ಎತ್ಗಳು ಕಟ್ರಿ ಅಂತ ನಾನು ಹೇಳಿದ್ದಿದ್ದು. ಅರ್ಥ ಮಾಡ್ರಿ, ಯಾಕಕ್ಕೋಸ್ಕರ? ದಯವಿಟ್ಟು ಸಹಕಾರ ಮಾಡ್ರಿ. ನೀವೆಲ್ರೂ ಒಗ್ಗಟ್ಟಾಗಿದ್ದೀರಾ, ಇನ್ನು ಮುಂದಕ್ಕೂ ಹಂಗೆ ಇರ್ರಿ. ನಿಮ್ಮೂರಲ್ಲಿ ಹುಡುಗರು ನೋಡ್ರೇನೆ ಖುಷಿ ಆಗ್ತೈತಿ. ಯಾಕಂದ್ರೆ ಒಂದು ಮಾತು ಕರೆದ್ರೆ ಎಲ್ರೂ ಬರ್ತಾರೆ. ಅನಿಲ್ ಅಣ್ಣ ಕರ್ದಿರ್ಬೋದು.